ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಹಲಸಿನಹಣ್ಣಲ್ಲಿ ಸ್ಪೆಷಲ್ ಆಗಿರೋ ಕಡುಬು ಮಾಡೋಣ, ಹೇಗೆ ಅಂತ ನೋಡೋಣ ಬನ್ನಿ. ಮತ್ತು ಏನೇನು ಬೇಕು ಅಂತ ನೋಡೋಣ ಬನ್ನಿ ಇವಾಗ. ಮತ್ತು ದಯವಿಟ್ಟು ನಂದು ಇನ್ನೆರಡು ಚಾನಲ್ ಇದೆ, ಒಂದು ಮುದ್ದು ಕೃಷ್ಣ ಅಂತ, ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಳೆಸಿ. ಆಮೇಲೆ ನಂದಿನಿ ಕನ್ನಡ ವ್ಲಾಗ್ಸ್ ಅಂತ ಹೇಳಿದೆ, ಅದನ್ನೊಂದನ್ನು ಬೆಳೆಸಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಇವಾಗ ಹಲಸಿನಹಣ್ಣಲ್ಲಿ ಒಂದು ಕಡುಬು ಮಾಡೋಣ, ಹೇಗೆ ಅಂತ ನೋಡೋಣ ಬನ್ನಿ. ಈಗ ಏನೇನು ಬೇಕು ಅಂತ ಅಂದರೆ ನೋಡಿ, ಒಂದಚ್ಚು ಬೆಲ್ಲ ತೊಗೊಂಡಿದ್ದೀನಿ, 2 ಪಾವು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ನಾನು. ಡಿಪೋ ಅಕ್ಕಿನೇ ಹಾಕ್ಕೊಂಡಿರೋದು, ನೆನೆಸಿ ನೀರೆಲ್ಲ ಸೋಸಿಟ್ಕೊಂಡಿದ್ದೀನಿ. ಹಲಸಿನ ನೀವು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಿಡಿಸಿಟ್ಟಿದ್ದೀನಿ ನಾನು ಹಲಸಿನಹಣ್ಣ. ಸ್ವಲ್ಪ ಸ್ಪೆಷಲ್ ಏಲಕ್ಕಿ ಪುಡಿ ನಂದು, ಆಮೇಲೆ ತೆಂಗಿನಕಾಯಿ ತುರಿ ಇಷ್ಟು ಬೇಕು. ಮತ್ತು ನೋಡಿ, ಬಾಳೆ ಎಲೆ ಬೇಕು. ಬಾಳೆ ಎಲೆನ ಇವಾಗ ಸ್ವಲ್ಪ ಕಟ್ ಮಾಡಿ ಬಿಸಿ ಮಾಡ್ಕೊಳ್ಳೋಣ. ಇದನ್ನು ರವೆ ಆಗಿ ರುಬ್ಕೊಬೇಕು. ಇದು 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 ಹಲಸಿನಹಣ್ಣು ತರ್ತರಿಯಾಗಿ ರುಬ್ಕೊಬೇಕು, ಬೆಲ್ಲನ ಸೇರಿಸಿ ರುಬ್ಬಬೇಕು, ತೆಂಗಿನಕಾಯಿನ ಅರ್ಧ ಸೇರಿಸ್ಬೇಕು, ಅರ್ಧ ಹಾಗೆ ಇಡಬೇಕು. ನಾನು ಇದನ್ನು ಇಷ್ಟನ್ನು ರುಬ್ಕೊಳ್ತೀನಿ ಈಗ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಹೀಗೆ ತರ್ತರಿ ಆಗಬೇಕು ಇದು. ನೋಡಿ, ಹಲಸಿನ ಹಣ್ಣು ನೋಡಿ ತರ್ತರಿ, ಇದು ತರ್ತರಿ, ಎಲ್ಲ ತರ್ತರಿ ಆಗಬೇಕು. ಬೆಲ್ಲ ಹಾಕ್ಕೊಂಡು ಬೆಲ್ಲ, ಕಾಯಿ, ಹಲಸಿನ ಹಣ್ಣು ಎಲ್ಲ ತರ್ತರಿ ರುಬ್ಕೊಳ್ಳಿ. ನಿಮ್ಮ ಮನೇಲಿ ದೊಡ್ಡ ಮಿಕ್ಸಿ ಜಾರಿತ್ತು ಅಂದರೆ ಒಟ್ಟಿಗೆ ಹಾಕ್ಕೊಂಬಿಡಿ. ನಾನು ಚಿಕ್ಕ ಜಾರ್ ಇಟ್ಕೊಂಡಿರೋದೆಲ್ಲ ಮೇಲಿಟ್ಬಿಟ್ಟಿದ್ದೀನಿ, ಅದಕ್ಕೆ ನಾನು ಒಂದು ಸರಿ ಈ ಥರ ಮೂರು ಮೂರು ಸರಿ ರುಬ್ದೆ. ಮತ್ತು ಬಾಳೆ ಎಲೆ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಇದು ಬಾಡಿದೆ, ಹಾಗಾಗಿ ಈಗ ಫೋಲ್ಡ್ ಮಾಡ್ಬೋದು. ನೀವು ಫ್ರೆಶ್ ಇತ್ತು ಅಂದರೆ ಒಲೆ ಮೇಲೆ ಸ್ವಲ್ಪ ಬಾಡಿಸ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಇದು ನಂದು ಸ್ಪೆಷಲ್ ಏಲಕ್ಕಿ ಪುಡಿ, ಬರೇ ಏಲಕ್ಕಿ ಅಲ್ಲ. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತ ನಂದಿನಿ ಕನ್ನಡ ವ್ಲಾಗ್ಸ್ ಅದರಲ್ಲಿದೆ, ದಯವಿಟ್ಟು ಹೋಗಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಏಲಕ್ಕಿ ಪುಡಿ, ಇದು ಜೀರ್ಣ ಆಗುತ್ತೆ. ಮತ್ತು ನಾನು ಏನೇನು ಹಾಕಿದ್ದೀನಿ ಅಂತ ನೋಡಿ, ನೀವು ನೋಡ್ಕೊಂಡು ಆ ಥರ ಮಾಡ್ಕೊಳ್ಳಿ. ನೋಡಿ, ಹಣ್ಣು ಈ ಥರ ಒಂದೊಂದು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಕುದಿಯೋಕ್ಕಿಟ್ಟಿದ್ದೀನಿ ನಾನು. ಇವಾಗ ನೋಡಿ, ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದು ಬಾಡಿದೆ ಎಲೆ. ನೋಡಿ, ಸ್ಟವ್ ಅಂಟಿಸ್ಕೊಳ್ಳಿ. ಹೀಗೆ ಸ್ಟವ್ ಅಂಟಿಸ್ಕೊಂಡು ನೋಡಿ, ಸುಮ್ಮನೆ ಈ ಥರ ಮಾಡ್ಕೊಳ್ಳಿ. ಆವಾಗ ನಮಗೆ ಫೋಲ್ಡ್ ಮಾಡೋಕ್ಕೆ ಸರಿ ಆಗುತ್ತೆ. ನೋಡಿ, ಇಷ್ಟೆ.
ನೋಡಿ, ಇಷ್ಟು ಗಟ್ಟಿ ಇರಲಿ. ಹೀಗೆ ತಗೊಳ್ಳಿ. ಸುಮ್ಮನೆ ಹೀಗೆ ಮಡಚಿ, ಹೀಗೆ ಮಡಚಿ ಬೇಯಕ್ಕಿಡೋದಷ್ಟೆ. ನೋಡಿ, ಎಲ್ಲ ನೀವು ಈ ಥರ ಮಾಡಿಟ್ಕೊಂಬಿಡಿ. ಈ ಥರ ಮಾಡಿಟ್ಕೊಂಡು ಬೇಯಕ್ಕಿಡೋದು ತೋರಿಸ್ತೀನಿ ನೋಡಿ. ನೀರು ಕುದೀತಾ ಇದೆ. ಈ ಥರ ಫುಲ್ಲು ಜೋಡಿಸೋದು. ನೋಡಿ, ಉಳ್ದಿರೋದನ್ನ ಎಲೆ ಸಾಕಾಗಲಿಲ್ಲ ನನಗೆ, ಅದಕ್ಕೆ ನೋಡಿ ಒಂದು ತಟ್ಟೆಗೆ ಎಣ್ಣೆ ಸವರ್ಬಿಟ್ಟು ಈ ಥರನೂ ಬೇಯಿಸ್ಬೋದು ನೀವು. ಇದು ಚೆನ್ನಾಗಿರುತ್ತೆ, ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು. ನೋಡಿ, ಒಂದು 20 ನಿಮಿಷ ಬೇಯಬೇಕಿದು, ಎಲ್ಲ ಹಸಿದಲ್ವ, ಹಾಗಾಗಿ. ನೋಡಿ, ಘಮ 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 ಅಂತಿದೆ ಗೊತ್ತಾ, ಬಿಸಿ ಇದೆ. ಇದೆಲ್ಲ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇದೆ ನೋಡಿ, ಬಿಸಿ ಇದೆ. ಸ್ವಲ್ಪ ನಾವು ಇದು ಸವರಿ ಇರ್ತೀವಲ್ಲ ಎಣ್ಣೆ, ನೀವು ಯಾವ ಶೇಪಲ್ಲಾದರೂ ಕಟ್ ಮಾಡಿ. ಅಕಸ್ಮಾತ್ ನಿಮಗೆ ಇದು ಸಿಗಲಿಲ್ಲ ಅಂದರೆ, ಬಾಳೆ ಎಲೆ ಸಿಗಲಿಲ್ಲ ಅಂದರೆ ಈ ಥರ ನಾನು ಹೇಳ್ತಿರೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಮಾಡಿ. ಇದಕ್ಕೆ ಕಾಯಿ ಚಟ್ನಿ ಮಾಡ್ತಾರೆ, ಖಾರ ಲೈಟಾಗಿ ಖಾರ ಹಾಕಿ ಮಾಡ್ತಾರೆ, ಆದರೆ ನಮಗಿಷ್ಟ ಆಗಲ್ಲ. ನೋಡಿ, ಇಷ್ಟೇ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಎಲೆದ್ದು ನೋಡಿ, ಈ ಥರ ಬರುತ್ತೆ.
ಬಾಳೆ ಎಲೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಾಳೆ ಎಲೆದು ಫ್ಲೇವರು ಚೆನ್ನಾಗಿ ಬರ್ತಾಯಿದೆ. ಇದು ತಟ್ಟೆಲಿ ಮಾಡಿರೋದ್ರಿಂದ ಅಷ್ಟೇ. ಇದಕ್ಕಿವಾಗ ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ವಾವ್. ಹಲಸಿನ ಹಣ್ಣಿನ ಕಡುಬು ರೆಡಿ ಆಯಿತು. ಒಂದು ಸರಿ ಮಾಡಿ, ನಾನು ಹೇಳ್ದಂಗೆ ಮಾಡಿ, ರವ್ ರವೆಯಾಗಿ ರುಬ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಹಲಸಿನ ಹಣ್ಣಿನ ಕಡುಬು ಎಷ್ಟು ಚೆನ್ನಾಗಾಗಿದೆ ಗೊತ್ತಾ? ಟೇಸ್ಟಿಯಾಗಿದೆ. ಇದು ಬಾಳೆ ಎಲೆಯಲ್ಲಿ ಮಾಡಿರೋದು. ಇದು ಸ್ವಲ್ಪ ಬಿಸಿ ತಣ್ಣಗಾಗಿದೆ, ತುಂಬ ಬಿಸಿ ಇದೆ. ತುಪ್ಪ ಈಗ ಹಚ್ಕೊಂಡು ನೆಮ್ಮಿ. ಯಾವ್ಯಾವ ಸೀಸನಲ್ಲಿ ಏನೇನು ಸಿಗುತ್ತೆ ಅದನ್ನು ಮಾಡ್ಕೊಂಡು ತಿನ್ನಬೇಕು. ಹಲಸಿನ ಸೀಸನ್ ಇವಾಗ. ನೀವು ಒಂದು 10 ತೊಳೆಯಲು ಒಂದು ಸ್ವಲ್ಪ ಮಾಡ್ಬೋದು, ಇಬ್ಬರಿಗಾಗೋಷ್ಟು ಮಾಡಿ. ನಾನು ಹೇಳಿದ ರೀತಿಲಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.